ಪ್ರಜಾಪ್ರಭುತ್ವದ ಅತಿ ದೊಡ್ಡ ಹಬ್ಬಕ್ಕೆ ಕ್ಷಣಗಣನೆ ಆರಂಭವಾಗಿದೆ. ನಾಳೆ 13 ರಾಜ್ಯಗಳ 88 ಕ್ಷೇತ್ರಗಳಲ್ಲಿ ವೋಟಿಂಗ್ ನಡೆಯಲಿದೆ. ಎಲ್ಲಕ್ಕಿಂತ ಮುಖ್ಯವಾಗಿ ಕರ್ನಾಟಕದಲ್ಲಿ ಮೊದಲ ಹಂತದಲ್ಲಿ 14 ಕ್ಷೇತ್ರಗಳಲ್ಲಿ ವೋಟಿಂಗ್ ನಡೀತಿದೆ. ಹಾಗಾದ್ರೆ ಹೇಗಿದೆ ಮತದಾನಕ್ಕೆ ಸಿದ್ಧತೆ ಅನ್ನುವ ಕಂಪ್ಲೀಟ್ ಡೀಟೇಲ್ಸ್ ತೋರಿಸ್ತೀವಿ ನೋಡಿ.
13 ರಾಜ್ಯ 88 ಕ್ಷೇತ್ರಗಳಲ್ಲಿ ನಾಳೆ ಮತದಾನ. ಕರ್ನಾಟಕದ 14 ಕ್ಷೇತ್ರಗಳಲ್ಲಿ ನಾಳೆ ವೋಟಿಂಗ್. ನಾಳೆ ದೇಶದಲ್ಲಿ ಎರಡನೇ ಹಂತದಲ್ಲಿ ಲೋಕಸಭೆ ಚುನಾವಣೆಗೆ ಮತದಾನ ನಡೀತಾ ಇದೆ. ಎರಡನೇ ಹಂತದಲ್ಲಿ ದೇಶದ 13 ರಾಜ್ಯಗಳಲ್ಲಿ 88 ಕ್ಷೇತ್ರಗಳಲ್ಲಿ ವೋಟಿಂಗ್ ನಡೆಯುತ್ತಿದೆ. ಕರ್ನಾಟಕ ಬಿಟ್ಟು ಕೇರಳದ 20 ಕ್ಷೇತ್ರಗಳಲ್ಲಿ, ರಾಜಸ್ಥಾನದ 13 ಕ್ಷೇತ್ರ, ಮಹಾರಾಷ್ಟ್ರ ಮತ್ತು ಉತ್ತರ ಪ್ರದೇಶದ 8 ಕ್ಷೇತ್ರ, ಮಧ್ಯಪ್ರದೇಶದ 7 ಕ್ಷೇತ್ರ, ಉಳಿದಂತೆ ಅಸ್ಸಾಂ, ಬಿಹಾರ, ಛತ್ತೀಸ್ಗಢ, ಪಶ್ಚಿಮ ಬಂಗಾಳ, ಮಣಿಪುರ, ತ್ರಿಪುರಾ, ಜಮ್ಮು ಕಾಶ್ಮೀರ ಸೇರಿ 88 ಕ್ಷೇತ್ರಗಳಿಗೆ ಮತದಾನವಾಗ್ತಿದೆ. ಪ್ರಮುಖವಾಗಿ ನಮ್ಮ ಕರ್ನಾಟಕದ 28 ಕ್ಷೇತ್ರಗಳ ಪೈಕಿ 14 ಕ್ಷೇತ್ರಗಳಲ್ಲಿ ನಾಳೆ ವೋಟಿಂಗ್. ನಾಳೆ ನಿಮ್ಮ ದಿನ, ನಿಮ್ಮ ಹಕ್ಕು ಚಲಾಯಿಸಿ. ರಜೆ ಸಿಕ್ತು ಅಂತ ಮತ ಹಾಕದೇ ಇರಬೇಡಿ.
ರಜೆ ಕಡ್ಡಾಯವಾಗಿ ಕೊಡಬೇಕು ಅಂತ ಎಲ್ಲ ಹೇಳಿದ್ದೀವಿ. ಈ ರಜೆ ಪಡೆದು ಎಲ್ಲ ಮಾಡಿದ ಮೇಲೂ ಕೂಡ ಅವರು ಪ್ರವಾಸ ಮಾಡಿದ್ದಾರೆ ಅಂತ ಆದರೆ ಏನು ನಾಚಿಕೆ ಪಡಬೇಕಾಗಿರುತ್ತೆ ಅಷ್ಟೇ. ಮತದಾರರು ಬಂದು ತಮ್ಮ ಮತವನ್ನು ಚಲಾಯಿಸಬೇಕು. ನಮ್ಮ ಕಪ್ಪು ಚುಕ್ಕೆ 54%ಗೆ ಏನು ಇದೆ, 54% ಮಾತ್ರ ವೋಟಿಂಗ್ ಆಗ್ತಾ ಇರೋದು. ಅದಕ್ಕೆ ಈ ಸಲ ಎಲ್ಲರೂ ನಮ್ಮ ಮತಗಟ್ಟೆಗೆ ಬಂದು ತಮ್ಮ ಮತವನ್ನು ಚಲಾಯಿಸಿ ಈ ಕಪ್ಪು ಚುಕ್ಕಿಯನ್ನು ತೊಳೆಯಬೇಕು.
ನಾಳೆ ಕರ್ನಾಟಕದ 14 ಕ್ಷೇತ್ರಗಳಿಗೆ ನಡೆಯುವ ಲೋಕಸಭೆ ಚುನಾವಣೆಯಲ್ಲಿ ಎಲ್ಲಾ ಕಡೆ ಪಿಂಕ್ ಬೂತ್ಗಳ ಸ್ಥಾಪನೆ ಮಾಡಲಾಗ್ತಿದೆ. ಮಹಿಳಾ ಮತದಾರರನ್ನು ಸೆಳೆಯಲು ಸಖಿ ಬೂತ್ ನಿರ್ಮಾಣ ಮಾಡಲಾಗಿದೆ. ಪಿಂಕ್ ಬಣ್ಣದಲ್ಲಿ ಬೂತ್ ಸಿಂಗಾರ ಮಾಡಲಾಗಿದೆ. ಪಿಂಕ್ ಸ್ಕ್ರೀನ್, ಪಿಂಕ್ ಬಲೂನ್ ಹಾಕಿ ರೆಡಿ ಮಾಡಲಾಗಿದೆ. ನಾಳೆ 14 ಕ್ಷೇತ್ರಗಳಲ್ಲಿ ಮತದಾನಕ್ಕೆ ಹೇಗೆಲ್ಲ ಸಿದ್ಧತೆಗಳಾಗಿವೆ ಅಂತ ನೋಡೋಣ. ಉಡುಪಿ ಚಿಕ್ಕಮಗಳೂರು ಕ್ಷೇತ್ರದ ಒಟ್ಟು ಮತದಾರರ ಸಂಖ್ಯೆ 15,85,162. ಒಟ್ಟು ಮತಗಟ್ಟೆಗಳು 1842. ಸದ್ಯಕ್ಕೆ ಯಾವುದೇ ಸೂಕ್ಷ್ಮ, ಅತಿ ಸೂಕ್ಷ್ಮ ಮತಗಟ್ಟೆಗಳಿಲ್ಲ. ಹಾಸನ ಲೋಕಸಭಾ ಕ್ಷೇತ್ರದಲ್ಲಿ ಒಟ್ಟು 15,85,162 ಮತದಾರರಿದ್ದಾರೆ. ಆಯೋಗ ಒಟ್ಟು 2221 ಮತಗಟ್ಟೆಗಳನ್ನು ತೆಗೆದಿದ್ದು ಎಲ್ಲಾ ಸಿದ್ಧತೆಗಳಾಗ್ತಿದೆ. ದಕ್ಷಿಣ ಕನ್ನಡ ಲೋಕಸಭಾ ಕ್ಷೇತ್ರದಲ್ಲಿ ಒಟ್ಟು 18,18,127 ಮತದಾರರಿದ್ದು 1876 ಮತಗಟ್ಟೆಗಳನ್ನು ಸ್ಥಾಪಿಸಲಾಗಿದೆ. ಇದರಲ್ಲಿ ಅತಿ ಸೂಕ್ಷ್ಮ ಮತಗಟ್ಟೆಗಳು ಅಂತ 171 ಕಡೆ ಆಯೋಗ ಭದ್ರತೆ ಹೆಚ್ಚಿಸಿದೆ. ಚಿತ್ರದುರ್ಗದಲ್ಲಿ ಒಟ್ಟು 18,56,000 ವೋಟರ್ಗಳಿದ್ದಾರೆ. 2168 ಮತಗಟ್ಟೆಗಳನ್ನು ತೆರೆಯಲಾಗಿದೆ. 326 ಸೂಕ್ಷ್ಮ ಮತಗಟ್ಟೆಗಳು ಅಂತ ಆಯೋಗ ತೀರ್ಮಾನಿಸಿದೆ. ತುಮಕೂರು ಕ್ಷೇತ್ರದ ಒಟ್ಟು ಮತದಾರರ ಸಂಖ್ಯೆ 16,61,834. ಚುನಾವಣಾ ಆಯೋಗ 1846 ಮತಗಟ್ಟೆಗಳನ್ನು ತೆರೆದಿದ್ದು ನಾಳೆ ಮತದಾನಕ್ಕೆ ಆಯೋಗ ಸರ್ವಸನ್ನದ್ಧವಾಗಿದೆ.
ಮಂಡ್ಯದಲ್ಲಿ ಒಟ್ಟು 17,79,243 ಮತದಾರರು ನಾಳೆ ಹಕ್ಕು ಚಲಾಯಿಸಬೇಕು. ಅದಕ್ಕಂತಾನೆ ಒಟ್ಟು 2076 ಮತಗಟ್ಟೆಗಳನ್ನು ಆಯೋಗ ರೆಡಿ ಮಾಡಿದೆ. ಇದರಲ್ಲಿ 693 ಸೂಕ್ಷ್ಮ, ಅತಿ ಸೂಕ್ಷ್ಮ ಮತಗಟ್ಟೆಗಳಿದ್ದು ಭದ್ರತೆಗೆ 3366 ಜನರನ್ನ ನೇಮಿಸಲಾಗಿದೆ. ಮೈಸೂರು ಕೊಡಗು ಕ್ಷೇತ್ರವನ್ನ ಸೂಕ್ಷ್ಮ ಕ್ಷೇತ್ರವನ್ನಾಗಿ ಆಯೋಗ ಆಯ್ಕೆ ಮಾಡಿದೆ. ಎರಡು ಜಿಲ್ಲೆಗಳಿಂದ ಒಟ್ಟು 20,92,222 ಮತದಾರರಿದ್ದಾರೆ. 20 ಲಕ್ಷ ಮತದಾರರಿಗಂತಾನೆ 2022 ಮತಗಟ್ಟೆಗಳನ್ನು ತೆರೆಯಲಾಗಿದೆ. ಇದರಲ್ಲಿ 435 ಸೂಕ್ಷ್ಮ, ಅತಿ ಸೂಕ್ಷ್ಮ ಮತಗಟ್ಟೆಗಳು ಅಂತ ಆಯೋಗ ಭದ್ರತೆಯನ್ನು ಹೆಚ್ಚಿಸಿದೆ. ಚಾಮರಾಜನಗರ ಲೋಕಸಭಾ ಕ್ಷೇತ್ರದಲ್ಲಿ ಒಟ್ಟು 17,78,310 ಮತದಾರರಿದ್ದಾರೆ. ಒಟ್ಟು 2000 ಮತಗಟ್ಟೆಗಳನ್ನು ತೆರೆದಿದ್ದು ಇದರಲ್ಲಿ 353 ಸೂಕ್ಷ್ಮ ಮತಗಟ್ಟೆಗಳಾಗಿವೆ. ಕರ್ನಾಟಕದಲ್ಲಷ್ಟೇ ಅಲ್ಲ, ಇಡೀ ರಾಜ್ಯದಲ್ಲೇ ಒಟ್ಟು ಮತದಾರರು 28,02,956. ಆಯೋಗ ಒಟ್ಟು 2826 ಮತಗಟ್ಟೆಗಳನ್ನು ತೆಗೆದಿದ್ದು ಸೂಕ್ಷ್ಮ, ಅತಿಸೂಕ್ಷ್ಮ ಮತಗಟ್ಟೆಗಳು ಅಂತ ಮೂರು ಕಡೆ ಭದ್ರತೆ ಹೆಚ್ಚಿಸಿದೆ. ಜೊತೆಗೆ ಅರೆಸೇನಾ ಪಡೆಗಳನ್ನು ಆಯೋಗ ನಿಯೋಜನೆ ಮಾಡಿದೆ. ಬೆಂಗಳೂರು ಸೆಂಟ್ರಲ್ ಕ್ಷೇತ್ರದಲ್ಲಿ ಒಟ್ಟು 24,34,254 ಜನರಿದ್ದಾರೆ. 2125 ಮತಗಟ್ಟೆಗಳನ್ನು ಆಯೋಗ ತೆಗೆದಿದೆ. ಬೆಂಗಳೂರು ದಕ್ಷಿಣ ಕ್ಷೇತ್ರದಲ್ಲಿ ಒಟ್ಟು 23,41,895 ವೋಟರ್ಗಳಿದ್ದಾರೆ. 2118 ಮತಗಟ್ಟೆಗಳನ್ನು ಆಯೋಗ ತೆರೆದಿದೆ. ಬೆಂಗಳೂರು ಉತ್ತರ ಕ್ಷೇತ್ರದಲ್ಲಿ ಒಟ್ಟು 32,15,261 ಮತದಾರರಿದ್ದಾರೆ. 2911 ಮತಗಟ್ಟೆಗಳನ್ನು ಚುನಾವಣಾ ಆಯೋಗ ರೆಡಿ ಮಾಡಿದೆ. ನಾಳೆ ಬೆಳಗ್ಗೆ 7 ಗಂಟೆಯಿಂದಲೇ ಮತದಾನಕ್ಕೆ ಎಲ್ಲ ಸಿದ್ಧತೆಗಳನ್ನು ಮಾಡಿಕೊಳ್ಳಲಾಗಿದೆ. ಚಿಕ್ಕಬಳ್ಳಾಪುರ ಕ್ಷೇತ್ರದಲ್ಲಿ ಒಟ್ಟು 19,81,000 ಮತದಾರರಿದ್ದಾರೆ. 2326 ಮತಗಟ್ಟೆಗಳನ್ನು ತೆರೆಯಲಾಗಿದೆ. ಇದರಲ್ಲಿ 382 ಸೂಕ್ಷ್ಮ ಮತಗಟ್ಟೆಗಳಿವೆ. ಕೋಲಾರ ಲೋಕಸಭಾ ಕ್ಷೇತ್ರದಲ್ಲಿ 17,28,198 ವೋಟರ್ಸ್ಗಳು ನಾಳೆ ಹಕ್ಕು ಚಲಾಯಿಸುವ ನಿರೀಕ್ಷೆ ಇದೆ. ಹಾಗಾಗಿ ಚುನಾವಣಾ ಆಯೋಗ 2060 ಮತಗಟ್ಟೆಗಳನ್ನು ತೆರೆದಿದ್ದು ಎಲ್ಲ ಸಿದ್ಧತೆ ಮಾಡಿಕೊಂಡಿದೆ. ನಾಳೆ ದೇಶದ ಭವಿಷ್ಯ ಬರೆಯೋ ದಿನ. ನಿಮ್ಮ ಒಂದು ಮತ ದೇಶದ ದಿಕ್ಕನ್ನೇ ಬದಲಿಸಬಹುದು. ಹಾಗಾಗಿ ದಯವಿಟ್ಟು ವೋಟ್ ಮಾಡಿ ಅನ್ನೋದು ಎಲ್ಲರ ಮನವಿ. ಮತದಾನ ಮಾಡುವುದಕ್ಕಂತಾನೇ ಚುನಾವಣಾ ಆಯೋಗ ಎಲ್ಲಾ ಸಿದ್ಧತೆಗಳನ್ನು ಮಾಡಿಕೊಂಡಿದೆ. ನಾಳೆ ಬೆಳಿಗ್ಗೆ 7ರಿಂದ ಸಂಜೆ 6ರವರೆಗೆ ಮತದಾನಕ್ಕೆ ಅವಕಾಶವಿದೆ. ವೋಟರ್ ಐಡಿ ಇಲ್ಲದಿದ್ರೂ ಲಿಸ್ಟ್ನಲ್ಲಿ ಹೆಸರಿದ್ರೆ ಸಾಕು. ಆಧಾರ್, ಡಿಎಲ್, ಪಾಸ್ಪೋರ್ಟ್ ಇದ್ರೂ ಮತದಾನ ಮಾಡಬಹುದು. ನಿಮ್ಮ ಬೂತ್ಗೆ ಹೋಗಿ ನೀವೇ ಮತದಾನ ಮಾಡಿ. ಮಧ್ಯಾಹ್ನ ಹೋದ್ರಾಯ್ತು, ಸಂಜೆ ಹೋಗೋಣ, ಟೈಮ್ ಇದೆ ಅಂತ ಕಾಯ್ಬೇಡಿ. ನಾಳೆ ಲೋಕಸಭಾ ಚುನಾವಣೆ ಹಿನ್ನೆಲೆಯಲ್ಲಿ ಬೆಂಗಳೂರು ಸೇರಿದಂತೆ 14 ಕ್ಷೇತ್ರಗಳಲ್ಲಿ ಕಟ್ಟೆಚ್ಚರ ವಹಿಸಲಾಗಿದೆ. ರಾಜಧಾನಿ ಬೆಂಗಳೂರಲ್ಲಿ ಪೊಲೀಸರು ಹೈ ಅಲರ್ಟ್ ಆಗಿದ್ದು ಬಿಗಿ ಬಂದೋಬಸ್ತ್ ಮಾಡಲಾಗಿದೆ. ಸ್ಟ್ರಾಂಗ್ ರೂಮ್ ಬಳಿ ರಾತ್ರಿ ವೇಳೆ ಬಿಗಿ ಭದ್ರತೆ ಹಾಗೂ ಬೀಟ್ ಮಾಡುವಂತೆ ಎಲ್ಲಾ ವಲಯದ ಡಿಸಿಪಿ, ಎಸಿಪಿಗಳಿಗೆ ಸೂಚನೆ ನೀಡಲಾಗಿದೆ. Bureau report, News18.
ಕನ್ನಡಿಗರ ನೆಚ್ಚಿನ News18 Kannada ಈಗ ವಾಟ್ಸ್ಆಪ್ನಲ್ಲೂ ಲಭ್ಯ. ಕರ್ನಾಟಕ, ದೇಶ ವಿದೇಶಗಳ 360 ಡಿಗ್ರಿ ಸುದ್ದಿಯ ವಿವರಗಳನ್ನ ನಿಮ್ಮ ಕೈ ಬೆರಳುಗಳಲ್ಲೇ ಪಡಿಲಿಕ್ಕೆ ಈ QR code ಅನ್ನ ಸ್ಕ್ಯಾನ್ ಮಾಡಿ, ನಮ್ಮ ಚಾನಲ್ ಫಾಲೋ ಮಾಡಿ, ನೋಟಿಫಿಕೇಶನ್ ಆನ್ ಮಾಡಿ.